Self care ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೊದಲಿಗೆ ನಮ್ಮನ್ನ ನಾವು ನಾವು ತುಂಬಾನೇ ಇಷ್ಟಪಡಬೇಕಾಗತ್ತೆ. ನಮ್ಮನ್ನ ನಾವು ಕೇರ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮನ್ನ ನಾವು ಕೇರ್ ಮಾಡೋದು ಅಂತಂದ್ರೆ ಬರೀ ಆರೋಗ್ಯವನ್ನ ಅಷ್ಟೇ ಅಲ್ಲ, ನಮ್ಮ ಕೂದಲಿನ ಆರೋಗ್ಯ ಆಗಿರ್ಬೋದು, ನಮ್ಮ ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ಅದರ ಜೊತೆ ನಾವು ನಮ್ಮ ಕಾಲುಗಳ ಆರೋಗ್ಯ ಅಂತಾನೆ ಹೇಳ್ಬೋದು. ಇಮ್ಮಡಿ ಅಂತ ಹೇಳ್ತೀವಿ. ನಾವು ಪ್ರತಿನಿತ್ಯ ನಡೀತಾ ಇರ್ತೀವಿ, ಏನೇ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ, ಎಲ್ಲವೂ ಪ್ರೆಷರ್ ಬೀಳೋದು ನಮ್ಮ ಕಾಲಿನ ಮೇಲೆ. ಸೊ ಕಾಲಿನ ಮೇಲೆ ಪ್ರೆಷರ್ ಬೀಳೋದು ನಾರ್ಮಲ್. ಅದರಲ್ಲಿ ನಾವು ಒಡೆದ ಇಮ್ಮಡಿಗಳು, ಸೊ ಒಡೆದ ಇಮ್ಮಡಿಗಳು ಕಾಮನ್ ಆಗಿ ಹೆಣ್ಮಕ್ಳಲ್ಲಿ ಜಾಸ್ತಿ ಅಂತಾನೆ ಹೇಳ್ಬೋದು. ಇಲ್ಲದೆ ಎಲ್ಲಾ ರೀತಿಯ ಕೆಲಸ ಮಾಡ್ತಾ ಇರ್ತಾರೆ, ಸೊ ಓಡಾಡ್ತಾ ಇರ್ತಾರೆ, ಸೊ ರಫ್ ಪ್ಲೇಸ್ಗಳಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಕೆಲವೊಂದು ವಿಟಮಿನ್ ಡೆಫಿಷಿಯನ್ಸಿಯಿಂದನೂ ಕೂಡ ಒಡೆದ ಇಮ್ಮಡಿಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಸೊ ಕೆಲವೊಬ್ಬರಿಗೆ ಬ್ಲೀಡಿಂಗ್ ಕೂಡ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದೆಲ್ಲ ಹಿಂಸೆ ಅಂತಾನೆ ಹೇಳ್ಬೋದು. ಅಂಡ್ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಕೆಲವ್ರು ನೋಡ್ಬೋದು ಮುಜುಗರ ಪಡ್ಕೊಳ್ತಾ ಇರ್ತಾರೆ ಸೊ ಒಡೆದ ಇಮ್ಮಡಿಗಳನ್ನ ತೋರಿಸ್ಕೊಳ್ಳೋದಕ್ಕೆ. ಸೊ ಅದಕ್ಕೆಲ್ಲ ಇವತ್ತು ನೀವು ಬಾಯ್ ಬಾಯ್ ಅಂತ ಹೇಳ್ಬೋದು. ಸೊ ಯಾರಿಗೆ ಒಡೆದ ಇಮ್ಮಡಿಗಳಿದ್ರು ಕೂಡ ನಾನಿವತ್ತು ಒಂದು ರೆಮಿಡಿಯನ್ನ ತಂದಿದ್ದೀನಿ. ಸೊ ಈ ರೆಮಿಡಿಯನ್ನ ನೀವು ಸೆವೆನ್ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ನೀವು ಕನ್ಸಿಸ್ಟೆಂಟ್ ಆಗಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಒಡೆದ ಇಮ್ಮಡಿಗಳಿದ್ರೆ ನೀವು ಮಾಯ ಆಗುತ್ತೆ ಅಂತಾನೆ ಹೇಳ್ಬಹುದು. ನಾನು ಇವತ್ತು ತೋರಿಸ್ತಾ ಇರುವಂತ ರೆಮಿಡಿಯನ್ನ ನೀವು ಮಾಡಿಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಒಡೆದ ಇಮ್ಮಡಿಗಳಿದ್ರೆ ಅದನ್ನ ಕಂಪ್ಲೀಟ್ ಆಗಿ ಹೋಗ್ಲಾಡಿಸ್ಬೋದು. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಒಡೆದ ಇಮ್ಮಡಿಗಳಿಗೆ ಬೇಕಾಗಿರುವ ಸಾಮಗ್ರಿಗಳು ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ಅಂತ ಹೇಳ್ತೀವಿ, ವ್ಯಾಸಲಿನ್, ಆಲೋವೆರಾ ಜೆಲ್, glycerin. ನೋಡಿದ್ರಲ್ಲ ವೀಕ್ಷಕರೇ, ಒಡೆದ ಇಮ್ಮಡಿಗಳನ್ನ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಇದು ಬರೀ ಒಡೆದಿರೋ ಇಮ್ಮಡಿಗಳಿಗೆ ಮಾತ್ರ ಅಲ್ಲ, ನೀವು ಪ್ರತಿನಿತ್ಯ ರಾತ್ರಿ ಮಲಗೋದಕ್ಕೂ ಮುಂಚೆ ಈ ಕ್ರೀಮನ್ನ ನೀವು ಯೂಸ್ ಮಾಡ್ಬೋದು. ಸೊ ಯಾರಿಗೂ ಒಡೆದಿಲ್ಲ, ನಾರ್ಮಲ್ ಆಗೇ ಇದೆ ಅಂದ್ರೂ ಕೂಡ ನೀವು ನಿಮ್ಮ ಪಾದಗಳನ್ನ ಕಂಡೀಷನಿಂಗ್ ಆಗಿ ಇಡೋದಕ್ಕೆ, ತುಂಬಾ ಸಾಫ್ಟ್ ಆಗಿ ಇಡಬೇಕು, ತುಂಬಾ ಸ್ಮೂತ್ ಆಗಿ ಇಡಿಸ್ಬೇಕು ಅಂತಂದ್ರೆ ನೀವು ಈ ಕ್ರೀಮನ್ನ ನ್ಯಾಚುರಲ್ ಆಗಿ ಕೂಡ ಯೂಸ್ ಮಾಡಬಹುದು. ಮೊದಲನೇದಾಗಿ ನಾನು ಒಂದು ಬೌಲ್ಗೆ ಮಸ್ಟರ್ಡ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಸೊ ಮಸ್ಟರ್ಡ್ ಆಯಿಲ್ ಏನಕ್ಕಪ್ಪ ಅಂತಂದ್ರೆ ಮಸ್ಟರ್ಡ್ ಆಯಿಲ್ ನಲ್ಲಿ ಒಂದು ಆಯಿಂಟ್ಮೆಂಟ್ ರೀತಿ ಕೆಲಸ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೀವು ಇದು ಯಾವುದೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಬರೀ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆಯನ್ನ ನೀವು ನಿಮ್ಮ ಪಾದಗಳಿಗೆ ಹಚ್ಚೋದ್ರಿಂದ ಪಾದಗಳು ಅಷ್ಟೇ ಸಾಫ್ಟ್ ಆಗಿರುತ್ತೆ. ಅಂಡ್ ಮೆಡಿಸಿನಲ್ ಪ್ರಾಪರ್ಟೀಸ್ ಅದು ಕೆಲಸ ಮಾಡಿ ಯಾವುದೇ ರೀತಿಯ ಕ್ರ್ಯಾಕ್ಸ್ ಇದ್ರೂ ಕೂಡ ಹೋಗ್ಲಾಡ್ಸುತ್ತೆ, ಡ್ರೈ ಸ್ಕಿನ್ ಇದ್ರೆ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ. ತುಂಬಾನೇ ಒಳ್ಳೇದು ಈ ಮಸ್ಟರ್ಡ್ ಆಯಿಲ್ ಅಂತ ಹೇಳ್ಬೋದು. ಸೊ ಈ ಮಸ್ಟರ್ಡ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನಾರ್ಮಲ್ ವ್ಯಾಸ್ಲಿನ್ ಅನ್ನ ಹಾಕೊಳ್ತಾ ಇದ್ದೀನಿ. ಸೊ ವ್ಯಾಸ್ಲಿನ್ ಎಲ್ರಿಗೂ ಗೊತ್ತಿರೋ ಹಾಗೆ ಮಾಯಿಶ್ಚರ್ ಮಾಡುತ್ತೆ. ಸೊ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟ್ ನಾನು ಬಳಸ್ತಾ ಇರೋದು aloe vera gel. So aloe vera gel ನಮ್ಮ ಸ್ಕಿನ್ ಮೇಲಿನ ಡೆಡ್ ಸ್ಕಿನ್ಸ್ಗಳನ್ನೆಲ್ಲ ತೆಗೆದಾಕಿ ಒಂದು ಫ್ರೆಶ್ ಫೀಲ್ ಮಾಡಿಸೋದಕ್ಕೆ, ಒಂದು ನಮ್ಮ ಸ್ಕಿನ್ನಿಗೆ ಒಂದು ಲೈಫನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ ನಿಮ್ಮ ಪಾಟ್ಗಳಿರುವಂಥದ್ದು ಕೂಡ ನೀವು ಬಳಸ್ಕೊಳ್ಬಹುದು. ಸೊ ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇರೋದು ಗ್ಲಿಸರಿನ್. ಸೊ ಗ್ಲಿಸರಿನ್ ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಕ್ಕೇ ಸಿಗುತ್ತೆ. ನಾವು ನೋಡ್ಬೋದು ಸೀರಿಯಲ್ಗಳಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಅಳೋದಕ್ಕೆ ಅಂತ ಯೂಸ್ ಮಾಡ್ತಾರೆ. ಸೊ ಅದೇ ಗ್ಲಿಸರಿನು ಇದು ಕೂಡ ನಮ್ಮ ಸ್ಕಿನ್ನಿಗೆ ಲೈಫನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಡೆಡ್ ಸ್ಕಿನ್ಸ್ಗಳನ್ನು ತೆಗೆದಾಕುತ್ತೆ, ಸ್ಕಿನ್ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕ್ರೀಮ್ ಅಥವಾ ಒಂದು ಕನ್ಸಿ ಸೆರಮ್ನ ಕನ್ಸಿಸ್ಟೆನ್ಸಿಗೆ ನಾವು ತರಬೇಕು. ಸೊ ಈಗ ಕ್ರ್ಯಾಕ್ಡ್ ಹೀಲ್ಗೆ ಅಂದರೆ ಒಡೆದಿರೋ ಇಮ್ಮಡಿಗಳಿಗೆ ರೆಮಿಡಿ ರೆಡಿಯಾಗಿದೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ, ಪ್ರತಿನಿತ್ಯ ನೀವು ಮಲಗೋದಕ್ಕೂ ಮುಂಚೆ ನಿಮ್ಮ ಕಾಲ್ಗಳನ್ನ ಕ್ಲೀನಾಗಿ ವಾಶ್ ಮಾಡಿ ನೀಟಾಗಿರೋ ಕಾಲ್ಗಳಿಗೆ ಹೊಡೆದಿರೋ ಇಮ್ಮಡಿಗಳಾಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಕ್ಲೀನಾಗಿ ನೀವು ಹಚ್ಚಿ ಸಾಕ್ಸನ್ನು ಕೂಡ ನೀವು ಹಾಕೊಂಡು ಮಲ್ಕೊಳ್ಬೋದು. ಸಾಕ್ಸ್ ಹಾಕೊಳ್ಳೋದಕ್ಕೆ ಕಂಫರ್ಟಬಲ್ ಇಲ್ಲ ಅಂತಂದ್ರೆ ಹಾಗೆ ಕೂಡ ಮಲ್ಕೊಳ್ಬೋದು. ಸೊ ನೀವು ವಾಶ್ ಮಾಡೋ ಅವಾಗಲೇ ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದು ನೀವು ನಾರ್ಮಲ್ ಆಗಿ ವಾಶ್ ಮಾಡಿ ನೀವು ನೋಡ್ಬೋದು ವಿಸಿಬಲ್ ರಿಸಲ್ಟನ್ನು ನೀವು ಫಿಫ್ಟೀನ್ ಡೇಸಲ್ಲಿ ನೋಡ್ತೀರಾ. ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಅಥವಾ ತುಂಬಾನೇ ಸ್ಕಿನ್ಗಳು ಪೀಲ್ ಆಗ್ತಾ ಇರ್ಬೋದು, ಅಥವಾ ತುಂಬಾನೇ ತುಂಬಾನೇ ಒಡೆದೋಗಿದೆಯಪ್ಪ, ತುಂಬ ಕ್ರ್ಯಾಕ್ಸ್ ಇದೆ, ತುಂಬ ಅಸಹ್ಯವಾಗಿ ಕಾಣ್ತಿದೆ, ಮುಜುಗರ ಆಗ್ತಿರ್ಬೋದು. ಸೊ ಯಾವುದೇ ರೀತಿಯಾಗಿದ್ರು ಕೂಡ ಎಲ್ಲದಕ್ಕೂ ನೀವು ಬಾಯ್ ಬಾಯ್ ಅಂತ ಹೇಳ್ಬಹುದು ಈ ರೆಮಿಡಿಯಿಂದ. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ.